ಜ್ಞಾನ,ಭಕ್ತಿ,ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಕೂಡ ಮಾರ್ಗಶಿರ ಮಾಸವನ್ನು ಮುಗಿಸಿ ಧನುರ್ಲಗ್ನದಲ್ಲಿ ಧನುರ್ಮಾಸಕ್ಕೆ ನಾವು ಕಣ್ ಕಾಲಿಟ್ಟಿದ್ದೇವೆ. ಎಲ್ಲ ಈ ಒಂದು ತುಂಬ ಚಳಿ ಈ ಅವಧಿಯಲ್ಲಿ ಕಾಣಿಸ್ತಾ ಇದೆ. ಆದರೆ ಧನುರ್ಮಾಸವನ್ನು ಬೆಂಬಿಡದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಭಗವಂತನನ್ನು ನಾವು ಪ್ರಾರ್ಥನೆಯನ್ನು ಹಾಗೂ ಪೂಜೆಯನ್ನು ಮಾಡೋದ್ರಿಂದ ಸಕಲ ಇಷ್ಟಾರ್ಥಗಳು, ಸಕಲ ಪ್ರಾರಬ್ಧ ಕರ್ಮಗಳು ನಶಿಸಿ ಹೋಗುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಈ ಧನುರ್ಮಾಸದಲ್ಲಿ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆಯನ್ನು ಮಾಡಬೇಕು. ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂದರೆ, ನೀವು ಹೇಗೆ ದಿನನಿತ್ಯ ಪೂಜೆಯನ್ನು ಮಾಡ್ತಿದ್ರೋ ಅದನ್ನು ಜೊತೆಗೆ ಆದರೆ ನೈವೇದ್ಯವನ್ನು ಕಡ್ಡಾಯವಾಗಿ ಮಾಡಬೇಕು. ನೈವೇದ್ಯ ಏನು ಮಾಡಬೇಕು ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಮುಗ್ಧ ಅನ್ನವನ್ನು ಮಾಡಬೇಕು. ಮುಗ್ಧ ಅಂದರೆ ಹೆಸರುಬೇಳೆ ಮತ್ತು ಅಕ್ಕಿಯಿಂದ ಮಾಡಿರುವಂತಹ ಬೆಲ್ಲದಿಂದ ಕೂಡಿದಂತಹ ಸಿಹಿ ಪೊಂಗಲ್ಲು, ಇಲ್ಲ ಅಂದರೆ ಖಾರದ ಒಂದು ಪೊಂಗಲ್ಲು, ಈ ಇಂತಹದ್ದನ್ನು ಅಂದರೆ ಈ ಒಂದು ಮೆಣಸು ಮತ್ತು ಜೀರಿಗೆಯನ್ನು ಕುಟ್ಟಿ ಹಾಕಿ ನೈವೇದ್ಯವನ್ನು ಮಾಡಬೇಕು. ಯಾಕೆಂದರೆ ಇದು ಚಳಿಗಾಲದ ಅವಧಿಯಾಗಿರೋದ್ರಿಂದ ದೇಹದಲ್ಲಿ ಒಂದು ಉಷ್ಣದ ತಾಪ ಒಂದು ಸರಿಸಮಾನವಾಗಿ ಇರಬೇಕು ಅನ್ನೋ ಕಾರಣಕ್ಕೆ ಹೆಚ್ಚು ಉಷ್ಣತೆಯನ್ನು ಕೊಡುವಂತಹ ಪದಾರ್ಥಗಳನ್ನು ಬಳಸ್ತಾರೆ. ಹಾಗೆ ಈ ಒಂದು ಅವಧಿಯಲ್ಲಿ ನಮ್ಮ ಒಂದು ಚರ್ಮವು ಸುಕ್ಕಿನ ರೀತಿಯಲ್ಲಿ ಆಗ್ಬಿಡತ್ತೆ, ಅದರದ ಒಂದು ನೈಜ ರೂಪವನ್ನು ಕಳ್ಕೊಳ್ಳುತ್ತೆ. ಆದ್ದರಿಂದ ತುಪ್ಪವನ್ನು ಬೆರೆಸಿ ಈ ನೈವೇದ್ಯವನ್ನು ವಿಶೇಷವಾಗಿ ಭಗವಂತನಿಗೆ ಮಾಡಿಕೊಡಬೇಕು. ಈ ಪೂಜೆಯನ್ನು ಯಾರು ಮಾಡಿದರು ಹಿಂದೆ ಅಂತ ಹೇಳಿದ್ರೆ, ಸೂರ್ಯನಾರಾಯಣನು ಒಮ್ಮೆ ಬ್ರಹ್ಮದೇವನು ಹಂಸದ ಪಕ್ಷಿಯ ವಾಹನವಾದ ಹಂಸ ಪಕ್ಷಿಯೊಂದಿಗೆ ಚಲಿಸ್ತಿರ್ಬೇಕಾದ್ರೆ ಸೂರ್ಯನಾರಾಯಣನ ಅತಿ ಹೆಚ್ಚು ಕಿರಣಗಳು ಬ್ರಹ್ಮದೇವನ ಮೇಲೆ ಬಿದ್ದು ಬ್ರಹ್ಮದೇವನಿಗೆ ಹಾಗೂ ಹಂಸ ಪಕ್ಷಿಗೆ ತೊಂದರೆಗೀಡಾಗತ್ತೆ. ಆದ್ದರಿಂದ ಅವತ್ತು ಬ್ರಹ್ಮದೇವರು ಶಾಪವನ್ನು ಕೊಟ್ಬಿಡ್ತಾರೆ. ಆ ಆ ಒಂದು ಶಾಪದಿಂದ ತನ್ನ ಸೂರ್ಯದೇವ ತನ್ನ ಕಿರಣಗಳ ಒಂದು ಶಕ್ತಿಯು ಕಳ್ಕೊಂಡ್ಬಿಡ್ತಾನೆ. ಇದನ್ನು ಮರು ಇದನ್ನು ಮಾಡಿದ ಕೂಡಲೇ ಭೂಮಂಡಲದಲ್ಲಿ ಅನೇಕ ತಪಸ್ವಿಗಳಿಗೆ, ಜಲಚರ ಪ್ರಾಣಿಗಳಿಗೆ ಬದುಕಲು ಕಷ್ಟ ಆಗೋಗ್ಬಿಡತ್ತೆ. ಆಗ ಸಕಲ ದೇವಾನುದೇವತೆಗಳು ಬ್ರಹ್ಮನ ಬಳಿ ಕೇಳ್ಕೊಂಡಾಗ, ಸೂರ್ಯದೇವನು ಕೂಡ ಕೇಳ್ಕೊಂಡಾಗ ಆ ಅಭಯದ ಒಂದು ವರವನ್ನು ಹಾಗೂ ಪೂಜೆಯ ರೀತಿಯನ್ನು ಹೇಳ್ಕೊಡ್ತಾರೆ. ಯಾರು ಈ ಧನುರ್ಮಾಸದಲ್ಲಿ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬ ಶ್ರೀಮನ್ನಾರಾಯಣನ ಪೂಜೆ, ಮಹಾಲಕ್ಷ್ಮಿ ಸಮೇತ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಒಂದು ಸಾವಿರ ವರ್ಷ ಒಂದು ಪೂಜೆ ಒಂದು ದಿನ ಮಾಡಿದರೆ ಒಂದು ಸಾವಿರ ವರ್ಷ ಪೂಜೆ ಮಾಡಿದಷ್ಟು ಫಲ. ಹಾಗೂ ಈ ಒಂದು ತಿಂಗಳ ಕಾಲ ಮಾಡಿದರೆ ಅವರಿಗೆ ಅಶ್ವಮೇಧ ಯಾಗವನ್ನು ಮಾಡಿಸಿದಂತಹ ಪುಣ್ಯವು ದೊರಕುತ್ತೆ ಅಂತ ಹೇಳ್ತಾರೆ.
ಹಾಗೆ ತಿಳಿದೇ ತಿಳಿಯದೆ ಮಾಡಿರುವಂಥ ತಪ್ಪುಗಳು ನಶಿಸಿ ಅವರಿಗೆ ಪುಣ್ಯ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಸೂರ್ಯದೇವ ಅದನ್ನು ಅನುಸರಿಸಿ ಹದಿನಾರು ವರ್ಷಗಳ ಕಾಲ ಈ ಧನುರ್ಮಾಸದಲ್ಲಿ ಲಕ್ಷ್ಮೀನಾರಾಯಣರ ಒಂದು ಪೂಜೆಯನ್ನು ಮಾಡಿ ಒಂದು ಹುಗ್ಗಿಯ ನೈವೇದ್ಯವನ್ನು ಮಾಡ್ತಿರ್ತಾರೆ. ಅದು ಆಗ ನಂತರ ಅವರಿಗೆ ಪುಣ್ಯದ ಫಲವನ್ನು ಕೊಡ್ತಾನೆ ಭಗವಂತ. ಪುನಃ ಅವರಿಗೆ ನೈಜ ರೂಪವನ್ನು, ನೈಜ ಶಕ್ತಿಯನ್ನು, ನೈಜ ಕಿರಣಗಳ ಮೂಲಕ ಕೊಟ್ಟು ಅವರಿಗೆ ಪುಣ್ಯವನ್ನು ಪ್ರಾಪ್ತಿ ಮಾಡ್ತಾನೆ. ಈ ರೀತಿಯಾಗಿ ಸೂರ್ಯದೇವನಿಗೆ ಹಾಗೂ ಇಂದ್ರದೇವನು ತನ್ನ ಯುದ್ಧದಲ್ಲಿ ಎಲ್ಲವನ್ನ ಕಳೆದುಕೊಂಡಿದ್ದಾಗ, ಅಸುರರ ಜೊತೆಗೆ ಯುದ್ಧವನ್ನು ಮಾಡಿ, ಎಲ್ಲ ದೈತ್ಯರ ಜೊತೆಗೆ ಯುದ್ಧವನ್ನು ಮಾಡಿ ಎಲ್ಲವನ್ನ ಕಳ್ಕೊಂಡಾಗ ನಂತರ ಅವನ ಹೆಂಡತಿ ಶಚೀದೇವಿಯು ಈ ಲಕ್ಷ್ಮೀನಾರಾಯಣರನ್ನು ಪೂಜಿಸಿ ಪೂಜಿಸುತ್ತಾಳೆ ಈ ಧನುರ್ಮಾಸದಲ್ಲಿ. ಅದೇ ರೀತಿ ಅವರಿಗೆ ಹುಗ್ಗಿಯ ನೈವೇದ್ಯವನ್ನು ಮಾಡಿರ್ತಿರ್ತಾಳೆ. ಆದ್ದರಿಂದ ಪುನಃ ಅವರಿಗೆ ರಾಜ್ಯ ಪ್ರಾಪ್ತಿಯಾಗತ್ತೆ. ಇಂದ್ರದೇವನಿಗೆ ಇಂದ್ರನ ಪಟ್ಟವನ್ನು ದೊರಕಿ ನಂತರ ಅವನು ಐರಾವತದೊಂದಿಗೆ ಸಕಲ ಇಷ್ಟಾರ್ಥಗಳನ್ನು ಮತ್ತು ಸಕಲ ಒಂದು ರಾಜ್ಯಭಾರವನ್ನು ಮರಿ ಕಳಿಸ್ತಾನೆ, ಮರಿ ಅವನಿಗೆ ಮರುಪ್ರಾಪ್ತಿಯಾಗತ್ತೆ ಎಂಬ ಒಂದು ಉಲ್ಲೇಖವಿದೆ. ಅದೇ ರೀತಿ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ನಾರದರು ಬಂದು ನೋಡ್ತಾರೆ. ಆಗ ಪಾಂಡವರು ಕೇಳ್ತಾರೆ, ಇನ್ನೇನು ಯುದ್ಧವು ಬರ್ತಿದೆ, ಇದನ್ನು ನಾವು ಜಯಶಾಲಿ ಆಗಬೇಕಂದ್ರೆ ಏನಾದರೂ ಒಂದು ನಮಗೆ ಉಪಾಯವನ್ನು ಹೇಳಿ ಎಂದಾಗ, ಆಗ ಧನುರ್ಮಾಸದಲ್ಲಿ ಈ ಒಂದು ಧನುರ್ಮಾಸದ ಒಂದು ಅವಧಿಯಂದು ಈ ಲಕ್ಷ್ಮೀನಾರಾಯಣರ ಪೂಜೆಯನ್ನು ನೈವೇದ್ಯವನ್ನು ಸಮೇತ ಮಾಡಿ ಮಾಡಬೇಕು ಅಂತ ಹೇಳಿದಾಗ ಅದೇ ರೀತಿ ಧರ್ಮರಾಯನು ಮತ್ತು ದ್ರೌಪದಿ ದೇವಿಯು ಮಾಡಿ ಮಾಡ್ತಾರೆ. ಆದ್ದರಿಂದ ಅವರು ಕೀರ್ತಿ, ಯಶಸ್ಸು, ಜಯಶಾಲಿ ಆಗ್ತಾರೆ ಎಂಬ ಒಂದು ಪ್ರತೀಕ ಇದೆ. ಆದ್ದರಿಂದ ಎಲ್ಲರೂ ಕೂಡ ಕೆಲವರು ಬೆಳಗ್ಗೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅಶ್ವತ್ಥ ವೃಕ್ಷಕ್ಕೆ, ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕ್ತಾರೆ. ಇದರಿಂದ ಮದುವೆ ಆಗದೇ ಇರೋರು ಹಾಗೂ ಉತ್ತಮ ವರವನ್ನು ಪಡ್ತಾರೆ, ಹಾಗೂ ಸಂತಾನವನ್ನು ಅಪೇಕ್ಷಿಸ್ತಿರೋರು ಅವರಿಗೆ ಸಂತಾನವಾಗುತ್ತೆ, ಸಕಲ ಪ್ರಾರಬ್ಧ ದೋಷವು ಒಂದು ನಶಿಸಿ ಹೋಗುತ್ತೆ. ಆದ್ದರಿಂದ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯಥೇ ನಮಃ. ಈ ಒಂದು ಶ್ಲೋಕವನ್ನು ಹೇಳ್ಕೊಂಡು ಮೂರು ಬಾರಿ ವೃ ಅಥವಾ ಒಂಬತ್ತು ಬಾರಿ ಅಶ್ವತ್ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ಅದಕ್ಕೆ ನೀರನ್ನು ಕೊಟ್ಟು ಅರ್ಘ್ಯವನ್ನು ಕೊಟ್ಟು ನಂತರ ಎರಡು ತುಪ್ಪದ ದೀಪವನ್ನು ಹಚ್ಚಿ ಬರೋದ್ರಿಂದ ತಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಮೂರು ದೇವತೆಗಳು ಆ ಮರದಲ್ಲಿರೋದ್ರಿಂದ ವೃಕ್ಷದಲ್ಲಿ ಸಕಲ ಮೂರು ದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗ್ತೀರ. ಆದ್ದರಿಂದ ಎಲ್ಲರೂ ಕೂಡ ಈ ಅಶ್ವತ್ಥ ಕಟ್ಟೆಗೆ ಒಂದು ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸುವುದು ಮರಿಬಾರ್ದು. ಹಾಗೆ ಎಷ್ಟೋ ಜನ ಮನೆಯಲ್ಲೇ ಕೂಡ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡ್ತಾ ವಿಷ್ಣು ಸಹಸ್ರನಾಮ, ತಿರುಪಾವೈ ತಿರುಪಾವೈ ಎಂಬುದು ತಮಿಳುನಾಡಿನ ಗೋದಾದೇವಿ ರಂಗನಾಥನನ್ನು ಹೇಗೆ ವರಿಸಿದ್ಲು, ರಂಗನಾಥನನ್ನು ಕುರಿತು ಅವನು ತಿರುಪಾವೈಯನ್ನು ರಚಿಸ್ ರಚನೆ ಮಾಡಿದ್ದ ಮಹಾಲಕ್ಷ್ಮಿ ರೂಪವಾದ ಗೋದಾದೇವಿ ಅದನ್ನು ರಚನೆ ಮಾಡಿದ್ದು. ಯಾರ್ಯಾರಿಗೆ ಅದು ಹೇಳಕ್ಕೆ ಬರುತ್ತೋ ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಕೇಶವನಾಮ, ವಿಷ್ಣು ಸಹಸ್ರನಾಮ ಹಾಗೂ ಮಧ್ವ ಕೇಶವ ಮಧ್ವನಾಮ ಬರುತ್ತೆ. ನಂತರ ಅಷ್ಟದ್ವಾದಶ ಮಹಾಲಕ್ಷ್ಮಿ ಸ್ತೋತ್ರಗಳನ್ನು ಪಠನೆ ಮಾಡೋದ್ರಿಂದ ತಮ್ಮ ಇಷ್ಟಾರ್ಥಗಳು ಪ್ರಾಪ್ತಿಯಾಗತ್ತೆ. ಆದ್ದರಿಂದ ಎಲ್ಲರೂ ಸೂರ್ಯೋದಯ ಮುಂಚೆ ಅರುಣೋದಯದಲ್ಲಿ ಎದ್ದು ಎಲ್ಲ ಸಕಲ ಪೂಜಾ ಕೈಂಕರ್ಯಗಳನ್ನು ಮಾಡಿ ನಂತರ ಭಗವಂತನ ಪೂಜೆಗೆ ಮಾಡಿ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಮನೆಗೆ, ಯಾಕಂದರೆ ಎಲ್ಲ ದೇವಸ್ಥಾನಗಳು ಬೇಗ ಬಾಗಿಲು ಹಾಕ್ಬಿಡತ್ತೆ. ಆದ್ದರಿಂದ ಎಲ್ಲರೂ ಕೂಡ ಮುಂಜಾನೆಯೇ ಬೇಗ ಎದ್ದು ಒಂದು ತಿಂಗಳ ಕಾಲ ಅಥವಾ ತಮ್ಮ ಕೈಲಾದ ಒಂಬತ್ತು ದಿನ, ಐದು ದಿನ, ಹದಿನೈದು ದಿನಗಳಾದರೂ ಈ ಕೆಲಸವನ್ನು ಮಾಡಿದರೆ ತಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ಆದ್ದರಿಂದ ದೇವರು ನಿಮ್ಮಲ್ಲಿ ನಿಂತು ಈ ಕೆಲಸವನ್ನು ಮಾಡಿಸಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಧನುರ್ಮಾಸದಲ್ಲಿ ಧನಸ್ಸು ಹೇಗಿರುತ್ತೆ, ಒಂದು ಬಿಲ್ಲಿನ ಆಕಾರದಲ್ಲಿರುತ್ತೆ. ಆಗ ಮನುಷ್ಯನು ಕೂಡ ಬಿಲ್ಲಿನ ಆಕಾರದಲ್ಲಿ ಮುದುಡಿ ಹೋಗ್ತಾನೆ, ಮುದುಡಿ ಮಲಗಿ ಬಿಡ್ತಾನೆ ಅಂತ ಇದೆ. ಆದ್ದರಿಂದ ಅದಕ್ಕೆ ಅದನ್ನು ತಿವಿಯೋದಕ್ಕೆ ಅಂತಲೇ ಬಾಣ ಮಧ್ಯದಲ್ಲಿದೆ. ಆದ್ದರಿಂದ ಆ ಜ್ಞಾನದ ಬಾಣ ನಿಮ್ಮನ್ನು ಎಚ್ಚರಿಕೆಯನ್ನು ಮಾಡಿ ಈ ಒಂದು ಸುಸಂದರ್ಭವಾದ ಧನುರ್ಮಾಸದಲ್ಲಿ ಸಕಲ ಇಷ್ಟಾರ್ಥಗಳನ್ನು ಪಡೆಯುವಂತಹ ಪೂಜೆಯನ್ನು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಈ ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿ ಇದೆ. ವೈಕುಂಠ ಏಕಾದಶಿಯ ವಿಶೇಷತೆಯ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.